ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೊಂದು ಸಣ್ಣ ಪ್ರಯತ್ನ. ನಾವೆಲ್ಲ ಹೊಸಬರೇ ಸೇರಿ ಮಾಡುವಂಥ cinema. ಮೊದಲನೇ ಸರಿಗೆ ಈ ಕಥೆನ ನಾನು ಮದನ್ ಹೋಗಿ ಅಪ್ರೋಚ್ ಮಾಡಿದಾಗ ತುಂಬ ಉತ್ಸಾಹದಿಂದ ಮಾಡೋಣ ಅಂತ ಮುಂದೆ ಬಂದ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಪ್ಯಾಷನೇಟ್ ಆಗಿರುವಂತಹ ಪ್ರೊಡ್ಯೂಸರ್ ಮದನು ಮತ್ತು ಯೋಗಿ ದೇವಗಂಗೆ ಸರು ಈ cinema ಗೆ ಪ್ರೊಡ್ಯೂಸ್ ಸಹ ಮಾಡಿದ್ದಾರೆ ಮತ್ತು ಈ cinema ಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಅದಾದಮೇಲೆ ಕ್ಯಾಮ್ರಾಮನ್ ಅಂತ ಅಚ್ಚು ಸರ್ ಆಗಿರ್ಬೋದು, ವಸಂತ್ ಎಡಿಟ್ರು, DI Deepak ಆಗಿರ್ಬೋದು, VFX Supreeth ಆಗಿರ್ಬೋದು, ಪೋಸ್ಟರ್ ಡಿಸೈನರು ಆಚಾರ್ಯ ಶ್ರೀನಿಧಿ ಆಚಾರ್ಯ ಆಗಿರ್ಬೋದು, ವಿಘ್ನೇಶ್ ಪೂಜಾರಿ ಆಗಿರ್ಬೋದು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ cinema ನ ಮಾಡಿದ್ರು. ಅಂದರೆ ಯಾರೂ ಪೇಮೆಂಟು ಮತ್ತೊಂದು ಅಲ್ಲದೆ ನಮಗೆ cinema ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂತ ನಮಗೆ ಬೆನ್ನೆಲುಬಾಗಿ ನಿಂತು ಮಾಡಿದ್ರು. ಅದಾದಮೇಲೆ ತಂತ್ರಜ್ಞ ಕಲಾವಿದರು, ಅಂದರೆ ಕಲಾವಿದರು ಅಂತ ಬಂದಿದ ತಕ್ಷಣ ಆಶಾ ಮೇಡಮ್ ಆಗಿರ್ಬೋದು, ಪೂಜಾ ಅವರಾಗಿರ್ಬೋದು, ಅದಾದಮೇಲೆ ಈ cinema ದಲ್ಲಿ ಮೇನ್ ಲೀಡ್ ನಿರ್ಮಾಪಕ ಅಲ್ಲದೆ ಈ cinema ದಲ್ಲಿ ಮೇನ್ ಲೀಡ್ ಮಾಡಿರುವಂಥ ಮದನ್ ಆಗಿರ್ಬೋದು, ಮತ್ತು ನಮ್ಮ ಶಶಾಂಕ್ ಆಗಿರ್ಬೋದು, ಫಸ್ಟ್ ಟೈಮ್ ಕ್ಯಾಮ್ರಾ ನೋಡ್ತಿರೋದು, ಇವನು one of the main lead ಮಾಡಿದ್ದಾನೆ. ಆಮೇಲೆ ಪ್ರತಿಯೊಬ್ಬರು ಅನೂಪ್ ಥಾಮಸ್ ಆಗಿರ್ಬೋದು, ಶರೀಫು, ಇದು ತುಂಬ ತಾರಾಬಳಗ, ತುಂಬ ದೊಡ್ಡ ತಾರಾಬಳಗ ಇದೆ ಈ cinema ದಲ್ಲಿ. ಎಲ್ಲ ಹೊಸಬ್ರೆ, ಆಲ್ಮೋಸ್ಟ್ ನಿಮಗೆ ಒಂದು 99 ಭಾಗ ಎಲ್ಲ ಹೊಸಬ್ರೇ ಇರ್ತಾರೆ ಈ cinema ದಲ್ಲಿ. ಎಲ್ಲರೂ ಹೊಸಬ್ರೇ ಸೇರಿ ಮಾಡಿರುವಂತಹ ಇದು ಎಲ್ಲರೂ ಪ್ರೀತಿಯಿಂದ, ಅಂದರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಂದರೆ ತುಂಬ ಅತಿಶಯೋಕ್ತಿ ಆಗುತ್ತೆ ಅನ್ಸುತ್ತೆ ಮೇ ಬಿ. ನಾವೆಲ್ಲ ಇಷ್ಟಪಟ್ಟು ಮಾಡಿದ್ದೀವಿ ಎಲ್ಲರೂ ಪ್ರತಿಯೊಬ್ಬರು ಯಾವುದೇ ರೀತಿಯ ಏನು ಪೇಮೆಂಟು ಮತ್ತೊಂದು ಯಾವುದನ್ನು ಕೇರ್ ತಗೊಳ್ಳದೆ. ಕತೆ ಕೇಳಿದ ತಕ್ಷಣ ನನಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಆಶಾ ಮೇಡಮ್ ನನ್ನ ಕತೆ ಹೇಳಿದಾಗ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು, ಸರ್ ಏನು ಸರ್ ಈ ಥರ ಹೇಳ್ತಿದ್ರ ಕತೆ ಅಂತ.
ಕಣ್ಣೀರು ಕೊಟ್ಟಿದ್ದೀರಾ ಅವ್ರಿಗೆ?
ಎಸ್.
ಪೇಮೆಂಟ್ ಕೊಟ್ಟಿಲ್ಲ.
ಅಂದರೆ ಯಾರೂ ಇಲ್ಲಿ ದುಡ್ಡಿಗೋಸ್ಕರ ಕೆಲಸ ಮಾಡಿಲ್ಲ ಸರ್, ಕತೆ ಮೇಲಿರೋಂಥ ಪ್ರೀತಿಗೋಸ್ಕರ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು. ಇವಾಗ ಒಂದೊಂದು ರೂಪಾಯಿನೂ ಮದನ್ನು ಅದನ್ನ ಜೋಡಿಸ್ಕೊಂಬಂದ್ರೆ, ಅಂದರೆ ನಮ್ಮ ಹತ್ರ ಒಟ್ಟಿಗೆ ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡಲಿಲ್ಲ ಇದನ್ನು. ಒಂದು ಸಣ್ಣ ಅಮೌಂಟ್ ಇಟ್ಕೊಂಡು ಸುಮ್ಮನೆ ಒಂದು ಥಾಟಲ್ಲಿ ಸ್ಟಾರ್ಟ್ ಮಾಡಿದ್ದು, ಒಂದು ಯೋಚನೆ ಆಯಿತು ಒಂದು cinema ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಕೈಯಲ್ಲಿ ಕಾಸಿಲ್ಲ, ಸರಿ ಒಂದು ಆಫೀಸ್ ಹಾಕಿದ್ವಿ, ದುಡ್ಡಿಲ್ಲ, ಎಲ್ಲ ಸಾಲ ಮಾಡ್ದ, ಮತ್ತೆ ಒಂದು ಆಫೀಸ್ ಹಾಕಿದ್ವಿ, ಮತ್ತೆ ಒಂದು 2 ದಿನ ತಳೆದ್ವಿ. ಈ ಥರ ಪ್ರತಿಯೊಂದು ಒಂದೊಂದು ಒಂದೊಂದು ರೂಪಾಯಿ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಮಾಡಿ cinema ಇದು. ಆ ಜರ್ನಿ ಮದನ್ ನಿಮ್ಗೆ ಹೇಳ್ತಾರೆ, ಈ cinema ಮಾಡೋಕ್ಕೆ ಆ ದುಡ್ಡು ಹೊಂಚಕ್ಕೆ ಎಷ್ಟೆಷ್ಟೆಲ್ಲ ಒದ್ದಾಡಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು. ಅಂದರೆ ಈ ಒಂದು ವರ್ಷ 2 ವರ್ಷ ಆಲ್ಮೋಸ್ಟ್ ಈ ಜರ್ನಿಯಲ್ಲಿ ಅದು ಅಷ್ಟು ಕಷ್ಟಪಟ್ಟರು ತುಂಬ ಪ್ರೀತಿಯಿಂದ ಈ cinema ನ ಮುಗಿಸಿದ್ದೀವಿ. ಆಲ್ರೆಡಿ ಈಗಾಗಲೇ ಸಾಂಗ್ಸು ಬಿಟ್ಟಿದ್ದೀವಿ, A2 musically songs ಬಂದಿದೆ, ಚೆನ್ನಾಗಿ ಆಗ್ತಿದೆ, ಒಳ್ಳೆ ವ್ಯೂಸ್ ಆಗ್ತಿದೆ. ಇದೇ ತಿಂಗಳು ರಿಲೀಸ್ ಮಾಡೋಂಥ ಪ್ಲ್ಯಾನ್ ಇದೆ. ಆದಷ್ಟು ಬೇಗ ನಿಮಗೆ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತೀನಿ. ಇನ್ನೊಂದು ಮೇಜರಾಗಿ ಹೇಳಬೇಕು ಅಂತಂದರೆ, ಸಾರಿ ನಾನು ಆಗಲೇ ಹೇಳೋದು ಮತ್ತೆ ದತ್ತಣ್ಣ ಸರ್ ಬಗ್ಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಸಾರಿ. ದತ್ತಣ್ಣ ಸರ್ಗೆ ನಾನು cinema ತೋರಿಸ್, ನಾನು ಜಗದೀಶ್ ಸರ್ಗೆ ಹೇಳಿದೆ, ಸರ್ ದತ್ತಣ್ಣ ಸರ್ ಈ cinema ತೋರಿಸ್ಬೇಕು, ಯಾಕಂದ್ರೆ ನಾನು ದತ್ತಣ್ಣ ಸರ್ ಜೊತೆ ಕೆಲಸ ಮಾಡಿದೆ. ಜಗದೀಶ್ ಸರ್ ಡೈರೆಕ್ಟ್ ಮಾಡಿರುವಂಥ ಏಪ್ರಿಲ್ ನಿಮಗೆ ಬಂದು cinema ದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ಆ cinema ದಲ್ಲಿ Dattanna sir main lead
ಫಾರಿನ್ಗೆಲ್ಲ ಹೋಗಿದಾರಲ್ಲ.
sir.
ಇಲ್ಲ ಸರ್, ಬೇರೆ. ಆ cinema ದಲ್ಲಿ ದತ್ತಣ್ಣ ಸರ್ಗೆ ನಾನು ಡೈಲಾಗ್ಸ್ ಕೊಡಬೇಕಿತ್ತು, ಅವ್ರು ಪ್ರಾಂಪ್ಟ್ ಮಾಡಬೇಕಿತ್ತು. ಸೊ ಅವರು ಆ ಡೈಲಾಗ್ ತೊಗೊಳ್ಳೋ ವೇರಿಯೇಷನ್ ಆಗಿರ್ಬೋದು, ಅದು ನಮ್ಗೆ ಹೆಂಗಂತಂದರೆ ಅವ್ರು ಡೈಲಾಗ್ ತೊಗೊಳ್ತಿರಲ್ಲ, ನಮಗೆ ಡೈಲಾಗ್ ಹೇಳ್ಕೊಡೋರು. ಅಂದರೆ ಅದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾವು ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಪರ್ಫೆಕ್ಟ್ ಆಗ್ತಿದ್ವಿ. ಅಷ್ಟೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ದತ್ತಣ್ಣ ಸರ್ ಜೊತೆ ಕೆಲಸ ಮಾಡಿ, ಅವ್ರ ಜೊತೆ ಕೆಲಸ ಮಾಡಿದ ಒಂದು 4-5 ದಿನ ಇರ್ಬೋದು ಮೇ ಬಿ. ಆ 4-5 ದಿನ ಅದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನನಗೆ. ಅದು ಯಾವತ್ತೂ ನಾನು ಜೈ ಸರ್ ಹತ್ರ ಶೇರ್ ಮಾಡ್ತಾರೆ. ಪ್ರತಿ ಸರಿ ಸರ್ ಜೊತೆ ಸಿಕ್ಕಿದಾಗಂತೂ ದತ್ತಣ್ಣ ಸರ್ನ ಮೀಟ್ ಮಾಡಬೇಕು ಸರ್, ದತ್ತಣ್ಣ ಸರ್ ಕತೆ ಹೇಳಬೇಕು, ದತ್ತಣ್ಣ ಸರ್ಗೆ cinema ತೋರಿಸ್ಬೇಕು, ಇದು ತುಂಬ ದಿನದಿಂದ ಅಂದ್ಕೊಂಡು ಬರ್ತಿದೆ. ಒಂದು ಫೈನ್ ಡೇ ಸರು ಈ ಥರ ದತ್ತಣ್ಣ ಸರ್ಗೆ cinema ಒಂದು ಬೈಟ್ಸ್ ಕೇಳಿದೆ. ಆ್ಯಕ್ಚುಲಿ ಫಸ್ಟು ಒಂದು ಟ್ರೈಲರ್ ಲಾಂಚ್ ಒಂದು ಬೈಟ್ಸ್ ಕೊಡ್ತಾರೆ ಕೇಳಿ ನೋಡಿ ಸರ್ ಅಂತಂದೆ. ಅವಾಗ ಸರ್ ಇದ್ಕೊಂಡು ನಾವು ಬರೀ ಬೈಟ್ಸ್ ಕೊಡಲ್ಲ, cinema ನೋಡಿದ ಮೇಲೆ ಬೈಟ್ಸ್ ಕೊಡ್ತೀನಿ, ಸುಮ್ಮನೆ ಸುಮ್ಮನೆ ಕೊಡಲ್ಲ ಅಂತ ಹೇಳಿದಂತೆ. ಅದಕ್ಕೆ cinema ಹೋಗಿ ತೋರಿಸಿ ಸರ್. ಲಿಟ್ಲರಿ ಅವ್ರು ನಮ್ಮ ಮನೆಗೆ ಕರೆದು ಕುಳಿಸ್ಕೊಂಡು ನಮಗೆ ಬಿಸ್ಕೆಟ್ ಕೊಡ್ತಾ, ಇರೋದು ಬಿಸ್ಕೆಟ್ ತಿನ್ನಿಸ್ತಾ ನಮಗೆ ಇಡೀ cinema ನ ಯಾವುದೇ ಡಿಸ್ಟರ್ಬೆನ್ಸ್ ಅಂತ ಆ 2 ಅವರ್ cinema ನ ನೀಟಾಗಿ ಕೂತ್ಕೊಂಡು ನೋಡೋದು ಸರ್. ನಾನು ನಿಜವಾಗ್ಲೂ ಅಷ್ಟು ಪೇಷನ್ಸಾಗಿ cinema ನೋಡೋದು ತುಂಬ ಕಷ್ಟ ಇದೆ. ಅದು ಹೇಗೆ cinema ನೋಡೋ ಕೂತ್ಕೊಂಡು ಅದು ಅವ್ರಿಗೆ ಇದು ಇರಲಿಲ್ಲ, ಏನೋ ಇಯರ್ಫೋನು ಹಾಕ್ಕೊಂಡಿರಲ್ಲ, ಹಂಗೆ ತೋರಿಸೋದು, ವಿತೌಟ್ ಎಫೆಕ್ಟ್ಸಲ್ಲಿ cinema ತೋರಿಸಿದ್ದು. ಕಂಪ್ಲೀಟ್ cinema ನೋಡ್ಬಿಟ್ಟು cinema ಬಗ್ಗೆ ತುಂಬ ಖುಷಿ ಪಟ್ಟರು. ನನಗೆ ಅವ್ರು ಕೊಟ್ಟಿದ್ದ review one of the best ಅಂತ ಅಂದ್ಕೊಳ್ತೀನಿ ನನ್ನ ಲೈಫಲ್ಲೇ. ತುಂಬ thanks sir ಆ ವಿಚಾರಕ್ಕೆ. ಅದಾದಮೇಲೆ ಒಂದೇ ಒಂದು ಮಾತು ಕೇಳಿ ಸರ್, ದಯವಿಟ್ಟು ಈ ಥರ ಟ್ರೈಲರ್ ಲಾಂಚ್ ಮಾಡ್ತೀನಿ, ದಯವಿಟ್ಟು ಬರಬೇಕು ಅಂತ ಕೇಳಿದ ತಕ್ಷಣ ಅವರು ಏನೂ ಹೇಳಿಲ್ಲ, ಬರ್ತೀನಿ ಕಣೋ ಅಂದರು. ನನಗೆ ಮದನ್ಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡ್ಬಿಟ್ಟು ಮದನ್ಗೆ ಹೇಳ್ಕೊಂಡು ಈ ಥರ ಹಿಂಗೆ ಹಿಂಗೆ ಆಗ್ತಿದೆ ಅಂದ ತಕ್ಷಣ ಫುಲ್ ಎಕ್ಸೈಟ್ ಆಗಿಬಿಟ್ಟಿವಿ ನಾವು, ದತ್ತಣ್ಣ ಸರ್ ಬರ್ತಿದಾರ ಅಂತ. ಸೊ ಆ ಎಕ್ಸೈಟ್ಮೆಂಟ್ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ. Thank you so much.